ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, ಈ ಒಂದು ಅವಧಿಯಲ್ಲಿ ನಾವು ಅಕ್ಷರ ಫೌಂಡೇಶನ್ ಅವರ ವತಿಯಿಂದ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಸರ್ಕಾರಿ ಶಾಲಾ ಮಕ್ಕಳಿಗಾಗಿ ನಡೆಯುವಂತಹ ಗಣಿತ ಸ್ಪರ್ಧೆಯಲ್ಲಿ ಐದನೇ ತರಗತಿ, ಪ್ರತಿ ವರ್ಷ ನಾಲ್ಕು, ಐದು, ಆರನೇ ತರಗತಿಗಳಲ್ಲಿ ವಿದ್ಯಾರ್ಥಿಗಳಿಗೆ ಗಣಿತ ಸ್ಪರ್ಧೆಯನ್ನು ಏರ್ಪಡಿಸಲಾಗುತ್ತೆ. ಈ ಸ್ಪರ್ಧೆಯಲ್ಲಿ ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ಕೇಳಲಾಗುವಂತಹ ಪ್ರಶ್ನೆಗಳ ಮಾದರಿ ಮತ್ತು ಅದಕ್ಕೆ ಆ ಪ್ರಶ್ನೆಗಳಿಗೆ ಹೇಗೆ ನಾವು ಉತ್ತರಿಸಬಹುದು ಎಂಬುದರ ಬಗ್ಗೆ ತಿಳಿದುಕೊಳ್ಳುವಂಥ ಪ್ರಯತ್ನ ಮಾಡೋಣ. ಮಕ್ಕಳೇ, ಮೊದಲಿಗೆ ಮೊದಲಿಗೆ ನಿಮಗೆ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೀಡ್ತಾರೆ. ಆ ಪ್ರಶ್ನೆ ಪತ್ರಿಕೆಯಲ್ಲಿ ಮೊದಲು ನೀವು ನಿಮ್ಮ ವೈಯಕ್ತಿಕ ಮಾಹಿತಿಯನ್ನು ಭರ್ತಿ ಮಾಡಬೇಕಾಗತ್ತೆ. ನೋಡಿ ಮಕ್ಕಳೇ, ಇಲ್ಲಿದೆ ವಿದ್ಯಾರ್ಥಿಯ ಹೆಸರಿದೆ. ಸೊ ಈ ವಿದ್ಯಾರ್ಥಿ ಹೆಸರಿಗೆ ನಿಮ್ಮ ಹೆಸರನ್ನ ಬರೀರಿ. ನೀ ಲಿಂಗ, ಗಂಡು ಮಕ್ಕಳು ಇಲ್ಲಿಗೆ ಗಂಡು ಎಂದು, ಹೆಣ್ಮಕ್ಳು ಇಲ್ಲಿ ಹೆಣ್ಣು ಎಂದು ಬರೆಯುವುದು. ದಿನಾಂಕ, ಪರೀಕ್ಷೆ ಯಾವ್ದು ನಡೆಯುತ್ತೋ ಆ ದಿನಾಂಕವನ್ನು ಇಲ್ಲಿ ನಮೂದಿಸಿ. ಇಲ್ಲಿ ತಂದೆ, ನಿಮ್ಮ ತಂದೆ ಹೆಸರು ಅಥವಾ ತಾಯಿ ಹೆಸರನ್ನು ನಮೂದಿಸಿ. ಇಲ್ಲಿ ನಿಮ್ಮ ಶಾಲೆ ಹೆಸರನ್ನು ನಮೂದಿಸಿ. ಇಲ್ಲಿ ನಿಮ್ಮ ಶಾಲೆ ಇರುವ ಗ್ರಾಮದ ಹೆಸರನ್ನು ನಮೂದಿಸಿ. ಇಲ್ಲಿ ನಿಮ್ಮ ಶಾಲೆ ಯಾವ ಪಂಚಾಯತಿ ಒಳಪಡುತ್ತೋ ಆ ಗ್ರಾಮ ಪಂಚಾಯತಿ ಹೆಸರನ್ನ ಈ ಜಾಗದಲ್ಲಿ ನಮೂದಿಸಿ ಮಕ್ಕಳೇ. ನಂತರ ಮಕ್ಕಳೇ, ಈ ಪರೀಕ್ಷೆ ಬರೆಯೋಕ್ಕಿಂತ ಮುಂಚೆ ಇಲ್ಲೊಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಆ ಸೂಚನೆಯನ್ನು ಗಮನ ಇಟ್ಟು ಓದಿ ಹಾಗೂ ಅರ್ಥೈಸಿಕೊಳ್ಳಿ. ಇಲ್ಲಿ ಎಲ್ಲ ಪ್ರಶ್ನೆಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಉತ್ತರಿಸಿ. ಮಕ್ಕಳೇ, ಈ ಏನು ಪರೀಕ್ಷೆ ನಡೆಯುತ್ತೆ, ಈ ಪರೀಕ್ಷೆ ತುಂಬ ಸರಳವಾಗಿರುತ್ತೆ. ಪ್ರಶ್ನೆಗಳು ಸರಳ ಇರ್ತವೆ, ಆದರೆ ಸ್ವಲ್ಪ ಯೋಚನೆ ಮಾಡಬೇಕಷ್ಟೆ, ಸ್ವಲ್ಪ ಯೋಚಿಸಿ ಉತ್ತರಿಸುವಂತೆ ಇರುತ್ತೆ. ಹಾಗಾಗಿ ಮಕ್ಕಳೇ, ಪ್ರಶ್ನೆಗಳನ್ನ ಒಂದಲ್ಲ ಎರಡಲ್ಲ, ಬೇಕಾದರೆ ಮೂರು ಬಾರಿ ಗಮನ ಇಟ್ಟು ಓದಿ ಅರ್ಥ ಮಾಡ್ಕೊಳ್ಳಿ. ನಂತರ ಉತ್ತರ ಬರೆಯುವ ಉತ್ತರ ಬರೆಯುವಂತಹ ಪ್ರಯತ್ನವನ್ನು ಮಾಡಿ. ಎರಡನೇ ಒಂದು ಸೂಚನೆ ಕೊಡ್ತಾ ಇದ್ದಾರೆ, ನಿಮಗೆ ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಸರಿಯಾದ ಒಂದು ಉತ್ತರಕ್ಕೆ ಮಾತ್ರ ರೈಟ್ ಮಾರ್ಕನ್ನು ಹಾಕಿ ಅಂತ ಹೇಳ್ತಾ ಇದ್ದಾರೆ. ಬಹು ಆಯ್ಕೆ ಪ್ರಶ್ನೆ ಅಂದರೆ ಒಂದು ಪ್ರಶ್ನೆ ಇರುತ್ತೆ, ಆ ಪ್ರಶ್ನೆ ನಾಲ್ಕು ಉತ್ತರಗಳನ್ನ ಕೊಟ್ಟಿರ್ತಾರೆ. ಆ ನಾಲ್ಕು ಉತ್ತರದಲ್ಲಿ ಯಾವುದೋ ಒಂದು ಉತ್ತರ ಮಾತ್ರ ಸರಿ ಇರುತ್ತೆ. ಆ ಸರಿಯಾದ ಉತ್ತರಕ್ಕೆ ನೀವು ಈ ರೀತಿ ರೈಟ್ ಮಾರ್ಕನ್ನು ಹಾಕಬೇಕು. ಓಕೆ, ಎಸ್. ಸೊ ಈಗ ನಮಗೆ ಇಲ್ಲಿ ಕೊಟ್ಟಿರುವಂತಹ ಪ್ರಶ್ನೆಗಳನ್ನು ಗಮನಿಸ್ತಾ ಹೋಗೋಣ, ಹಾಗೆ ಅವಕ್ಕೆ ಉತ್ತರ ಹೇಳುವಂತಹ ಪ್ರಯತ್ನವನ್ನು ಕೂಡ ಮಾಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ ಹೀಗಿದೆ, ಆರು ಸಾವಿರ ಏಳುನೂರ ಎಪ್ಪತ್ತು ಎಂಬುದನ್ನು ಈ ಕೆಳಗಿನ ಯಾವ ಸಂಖ್ಯೆ ಸೂಚಿಸುತ್ತದೆ? ನೋಡಿ ಮಕ್ಕಳೇ, ಇಲ್ಲಿ ನಾಲ್ಕು ಸಂಖ್ಯೆ ಕೊಟ್ಟಿದ್ದಾರೆ ನಿಮಗೆ. ಇದರಲ್ಲಿ ಆರು ಸಾವಿರದ ಏಳುನೂರ ಎಪ್ಪತ್ತು ಅಂತ ಬರೆದಿರಬೇಕು. ಯಾವ್ದು ನೋಡಿ, ಮೊದಲನೇದು ಮೊದಲನೇದು ಏಳು ಸಾವಿರದ ಎಪ್ಪತ್ತು, ಈ ಬಿ ಆರು ಸಾವಿರದ ಏಳುನೂರ ಎಪ್ಪತ್ತು. ನೋಡಿ, ಪದಗಳಲ್ಲಿ ಸಂಖ್ಯೆ ಕೊಟ್ಟಿದ್ದಾರೆ, ಅದನ್ನು ಸಂಖ್ಯಾರೂಪದಲ್ಲಿ ಬರೀಬೇಕಂತೆ. ಯಾವ ಸರಿಯಾಗುತ್ತೆ? ಮೊದಲನೇ ಸರಿಯಾಗುತ್ತಾ? ಮೊದಲನೇದು ಏಳು ಸಾವಿರ ಅಂತ ಇದೆ, ಹಾಗಾಗಿ ಅವ್ರು ಕೊಟ್ಟಿರೋದೇ ಒಂದು ಉತ್ತರನೇ ಒಂದಿದೆ, ಸರಿಯಾಗೋದಿಲ್ಲ. ಬಿ ನೋಡಿ, ಬಿಡಿ ಹತ್ತು ನೂರು ಸಾವಿರ, ಆರು ಸಾವಿರದ ಏಳುನೂರ ಏಳು ಹತ್ತು ಎಪ್ಪತ್ತು, ಹೌದಲ್ವಾ? ಎಸ್, ಸೊ ಬಿ ಸರಿಯಾಗಿದೆ, ಅದಕ್ಕೆ ಈ ರೀತಿ ರೈಟ್ ಮಾರ್ಕನ್ನು ಹಾಕಿ ಮಕ್ಕಳೇ. ಓಕೆ, ಎರಡನೇ ಪ್ರಶ್ನೆ ನೋಡಿ, ಏಳು ಸಾವಿರದ ಮುನ್ನೂರ ಇಪ್ಪತ್ತೈದು ಈ ಸಂಖ್ಯೆಯ ನೂರರ ಸ್ಥಾನದಲ್ಲಿರುವ ಅಂಕಿ ಯಾವುದು ಎಂದು ಗುರುತಿಸಿ ಅಂತ ಹೇಳ್ತಾ ಇದ್ದಾರೆ ಮಕ್ಕಳೇ. ಆ ಸಂಖ್ಯೆ ಏನಿದೆ ಏಳು ಸಾವಿರದ ಮುನ್ನೂರ ಇಪ್ಪತ್ತೈದು, ಇದರಲ್ಲಿ ನೂರರ ಸ್ಥಾನದಲ್ಲಿರುವ ಅಂಕಿಯನ್ನು ಗುರುತಿಸ್ಬೇಕಂತೆ. ಹೇಗೆ ಗುರುತಿಸ್ತೀರಿ? ಹೌದು, ತುಂಬ ಸಿಂಪಲ್. ಸ್ಥಾನಗಳ ಹೆಸರನ್ನ ಹೇಳ್ತಾ ಹೋಗಿ. ಬಿಡಿ ಹತ್ತು ನೂರು, ಅವ್ರು ಕೇಳ್ತಾ ಇರೋದು ಯಾವುದು? ನೂರರ ಸ್ಥಾನದಲ್ಲಿರೋ ಅಂಕಿ. ಎಷ್ಟಿದೆ ನೂರರ ಸ್ಥಾನದಲ್ಲಿ? ಹೌದು, ಮೂರು. ಸೊ ಎಲ್ಲಿದೆ ಅದು ಆಪ್ಷನ್? ಹೌದು, ಸಿ ಆಪ್ಷನ್. ಸೊ ಅದಕ್ಕೆ ಹೀಗೆ ರೈಟ್ ಮಾರ್ಕನ್ನು ನೀವು ಹಾಕಬೇಕು. ಓಕೆ, ಸೊ ಮುಂದಿನ ಪ್ರಶ್ನೆಯನ್ನು ನೋಡಿ. ಈ ಕೆಳಗೆ ಕೊಟ್ಟಿರುವ ವಸ್ತುಗಳಲ್ಲಿ ಯಾವ ವಸ್ತುವಿನ ಬೆಲೆ ಅತಿ ಕಡಿಮೆ ಎಂದು ಗುರುತಿಸಿ ಅಂತ ಹೇಳ್ತಾ ಇದ್ದಾರೆ. ಗುರುತಿಸೋಣವೇ? ಹಾಂ, ಏನನ್ನ ಗುರುತಿಸಬೇಕು? ಕಡಿಮೆ ಬೆಲೆಯ ವಸ್ತುವನ್ನು ಗುರುತಿಸಬೇಕು. ನೋಡಿ, ಇಲ್ಲಿ ಆಪ್ಷನ್ ಎನಲ್ಲಿ ಒಂದು ಗೊಂಬೆ ಇದೆ, ಅದರ ಬೆಲೆ ಸಾವಿರ ರೂಪಾಯಿ. ಆಪ್ಷನ್ ಬಿನಲ್ಲಿ ಒಂದು ಕ್ರಿಕೆಟ್ ಬ್ಯಾಟ್ ಇದೆ, ಬೆಲೆ ಸಾವಿರದ ಇನ್ನೂರು ರೂಪಾಯಿ. ಆಪ್ಷನ್ ಸಿನಲ್ಲಿ ಒಂದು ಸ್ಕೂಲ್ ಬ್ಯಾಗ್ ಇದೆ, ಬೆಲೆ ಸಾವಿರದ ಮುನ್ನೂರು ರೂಪಾಯಿ. ಆಪ್ಷನ್ ಡಿನಲ್ಲಿ ಆಪ್ಷನ್ ಡಿನಲ್ಲಿ ಮಕ್ಕಳೇ ಏನೋ ಒಂದು ಸೂಟ್ ಕೇಸನೇ ಇದೆ ಮಕ್ಕಳೇ, ಇದ್ರ ಬೆಲೆ ಸಾವಿರದ ನೂರು ರೂಪಾಯಿ ಅಂತೇಳಿ ಕೊಟ್ಟಿದ್ದಾರೆ ಮಕ್ಕಳೇ. ಸೊ ಇದರಲ್ಲಿ ನಾವು ಏನನ್ನ ಗುರುತಿಸ್ಬೇಕಂತೆ? ಹೌದು, ಕಡಿಮೆ ಬೆಲೆಯನ್ನು ಹೊಂದಿರೋ ವಸ್ತು ಯಾವುದು ಅಂತ. ಯಾವ ವಸ್ತುವಿನ ಬೆಲೆ ಅತಿ ಕಡಿಮೆ, ಯಾವ ವಸ್ತುವಿನ ಬೆಲೆ ಅಂದರೆ ಕಡಿಮೆ ಅಂದರೆ ಹೋಲಿಕೆ ಮಾಡಬೇಕಲ್ಲ, ಹೇಗೆ ಹೋಲಿಕೆ ಮಾಡ್ತೀರಾ ಮಕ್ಕಳೇ? ಹೌದು, ಜಸ್ಟ್ ಒಂದೊಂದೇ ಸ್ಥಾನ ಹೋಲಿಕೆ ಮಾಡಿ, ಗರಿಷ್ಠ ಸ್ಥಾನ ಹೋಲಿಕೆ ಮಾಡಿ. ನಾಲ್ಕರಲ್ಲೂ ಕೂಡ ಗರಿಷ್ಠ ಸ್ಥಾನ ಸಾವಿರ, ಹೌದು, ಸಾವಿರಗಳೇ ದೊಡ್ಡದು, ಹೌದಲ್ಲ? ಸೊ ಗರಿಷ್ಠ ಸ್ಥಾನ ಸಾವಿರನೇ ಲಾಸ್ಟ್ ಆಗಿದೆ. ಸಾವಿರಗಳು ನೋಡಿ, ಒಂದು ಸಾವಿರ, ಒಂದು ಸಾವಿರ, ಒಂದು ಸಾವಿರ, ಒಂದು ಸಾವಿರ, ಹೇಗಿದೆ? ಸಾವಿರಗಳೆಲ್ಲ ಸಮ ಇದೆ. ಈಗೇನು ಮಾಡಲಿ? ಹೌದು, ನೂರುಗಳ ಸ್ಥಾನ ಹೋಲಿಕೆ ಮಾಡಿ. ಓಕೆ, ನೋಡಿ, ಮೊದಲನೇದರಲ್ಲಿ ಸೊನ್ನೆ ನೂರು, ಎರಡು ನೂರು, ಮೂರು ನೂರು, ಒಂದು ನೂರು. ಯಾವ ಚಿಕ್ಕದು? ಹೌದು, ಸೊನ್ನೆ ನೂರು ನಾವು ಹೊಂದಿರುವಂತಹ ಒಂದು ಸಾವಿರನೇ ಚಿಕ್ಕದು. ಹಾಗಾಗಿ ಯಾವ ವಸ್ತುವಿನ ಬೆಲೆ ಅತಿ ಕಡಿಮೆ? ಹೌದು, ಗೊಂಬೆಯ ಬೆಲೆ ಅತಿ ಕಡಿಮೆ. ಎಷ್ಟು? ಒಂದು ಸಾವಿರ. ಹಾಗಾಗಿ ಆ ಎಗೆ ಈ ರೀತಿ ರೈಟ್ ಮಾರ್ಕನ್ನು ಹಾಕಿ ಮಕ್ಕಳೇ, ಆಯಿತಾ? ತುಂಬ ಸುಲಭವಾದ ಸಂಖ್ಯೆ ಇದೆ. ನೀವು ಒಂದೊಂದೇ ಸ್ಥಾನ ಹೋಲಿಕೆ ಮಾಡೋಕ್ಕಿಂತ ಇಡೀ ಸಂಖ್ಯೆ ನೋಡ್ದಂಗೆ ಹೇಳ್ಬಿಡೋದು ಒಂದು ಸಾವಿರ ತುಂಬ ಚಿಕ್ಕದು ಅಂತೇಳಿ ಆ ಒಂದು ಸಾವಿರಕ್ಕೆ ನಾವು ರೈಟ್ ಮಾರ್ಕನ್ನು ಹೀಗೆ ಹಾಕ್ಬಿಡ್ಬೋದು. ಓಕೆ, ಸೊ ಮುಂದಿನ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ ಈ ಥರನಾಗಿದೆ. ಈ ಕೆಳಗಿನ ಯಾವ ಸಂಖ್ಯೆ ಈ ಕೆಳಗಿನ ಸಂಖ್ಯೆಗೆ ಕೊಟ್ಟಿರುವ ನೋಟುಗಳನ್ನು ಸೇರಿಸಿ ಉತ್ತರಿಸಿ ಅಂತ ಹೇಳ್ತಾ ಇದ್ದಾರೆ. ಓಕೆ, ಇಲ್ಲಿ ಒಂದು ಸಂಖ್ಯೆ ಕೊಟ್ಟಿದ್ದಾರೆ, ಎಷ್ಟು? ಎಂಟು ನೂರು ಅಂತ ಒಂದು ಸಂಖ್ಯೆ ಕೊಟ್ಟಿದ್ದಾರೆ ಮಕ್ಕಳೇ. ಅದ್ರ ಜೊತೆಗೆ ಏನನ್ನ ಸೇರಿಸ್ಬೇಕಂತೆ?
ನೋಟನ್ನು ಸೇರಿಸ್ಬೇಕಂತೆ. ಇಲ್ಲೊಂದು ನೋಟಿನ ಚಿತ್ರ ಇದೆ. ಎಷ್ಟು ರೂಪಾಯಿ ನೋಟಿದು? ಹೌದು, ನೂರು ರೂಪಾಯಿ ನೋಟು ಮಕ್ಕಳೇ. ಇದನ್ನು ಸೇರಿಸ್ಬೇಕಂತೆ. ಸೇರ್ಸೋದಂದ್ರೆ ಏನು ಮಾಡಬೇಕು? ಹೌದು, ಕೂಡಬೇಕು. ಕೂಡಿ ಎಂಟುನೂರಕ್ಕೆ ಒಂದುನೂರು ಕೂಡಿದ್ರೆ ಹೌದು ಒಂಬೈನೂರು. ಗೊತ್ತಾಗಲಿಲ್ಲ ಅಂದರೆ ಕೂಡಿ ನೋಡಿ. ಸೊನ್ನೆ ಸೊನ್ನೆ ಕೂಡಿದ್ರೆ ಸೊನ್ನೆ, ಸೊನ್ನೆ ಸೊನ್ನೆ ಕೂಡಿದ್ರೆ ಸೊನ್ನೆ, ಎಂಟು ಒಂದು ಒಂಬತ್ತು. ಹೌದಲ್ವ ಮಕ್ಕಳೇ? ಸೊ ಎಂಟು ನೂರಕ್ಕೆ ನೂರು ರೂಪಾಯಿ ಸೇರಿಸಿದ್ರೆ ಎಷ್ಟಾಯಿತು? ಒಂಬತ್ತು ರೂಪಾಯಿ ಆಯಿತು ಮಕ್ಕಳೇ. ಸೊ ಮುಂದಿನ ಪ್ರಶ್ನೆ, ಐದನೇ ಪ್ರಶ್ನೆ ಈ ಥರನಾಗಿದೆ. ಸಂಕಲನ ಮಾಡಿ ಅಂತ ಹೇಳ್ತಾ ಇದ್ದಾರೆ ಮಕ್ಕಳೇ. ಸಂಕಲನ ಅಂದರೆ ಹೌದು, ಕೂಡಿದಾಗ ಬರುವಂಥ ಉತ್ತರ. ಅಂದರೆ ಇಲ್ಲಿ ಎರಡೂ ಸಂಖ್ಯೆಗಳನ್ನ ಕೂಡಬೇಕು. ಕೂಡೋಣವಾ? ಎಸ್. ಯಾವ ಸ್ಥಾನದಿಂದ ಶುರು ಮಾಡ್ತೀರಿ? ಖಂಡಿತವಾಗಿಯೂ ಬಿಡಿ ಸ್ಥಾನದಿಂದ ಆರಂಭಿಸಬೇಕು. ಆರಂಭಿಸಿ ಮಕ್ಕಳೇ. ಐದಕ್ಕೆ ಎಂಟು ಕೊಡಿದ್ರೆ ಹೌದು ಹದಿಮೂರು. ಹದಿಮೂರಕ್ಕೆ ಎಷ್ಟು ಬರಿಬೇಕಿಲ್ಲಿ? ಮೂರು ಬರೀರಿ. ಹತ್ತರ ಸ್ಥಾನದಾಗಿರೋ ಒಂದನ್ನು ದಶಕವಾಗಿ ತೆಗೆದುಕೊಂಡೋಗಿ ಹತ್ತರ ಸ್ಥಾನಕ್ಕೆ ಕೂಡಿ. ಕೂಡೋಣ. ಮೂರು ಮೂರು ಒಂದು ನಾಲ್ಕು, ನಾಲ್ಕು ಎರಡು ಆರು, ಆರಕ್ಕೆ ಆರು. ದಶಕ ಇಲ್ಲ ಅಲ್ಲ? ಹಾಂ, ದಶಕ ಅಂದರೆ ಹತ್ತುಗಳು. ಹತ್ತುಗಳಿದಾವ? ಇಲ್ಲ, ಹಾಗಾಗಿ ದಶಕನೂ ಕೂಡ ಇಲ್ಲ. ಈಗ ನೂರು ಸ್ಥಾನ ಕೊಡಿ. ಐದು ಮೂರು ಎಂಟು, ಎಂಟಕ್ಕೆ ಎಂಟು, ದಶಕ ಇಲ್ಲ. ನಾಲ್ಕು ಎರಡು ಆರು, ಆರಕ್ಕೆ ಆರು, ದಶಕ ಇಲ್ಲ. ಓಕೆ, ಸೊ ಎಷ್ಟು ಬಂತು ಮೊತ್ತ? ಬಿಡಿ ಹತ್ತು ನೂರು ಸಾವಿರ, ಆರು ಸಾವಿರದ ಎಂಟುನೂರ ಅರವತ್ತ ಮೂರು, ಆರು ಸಾವಿರದ ಎಂಟುನೂರ ಅರವತ್ತ್ಮೂರು ಮೊತ್ತವಾಗಿರುತ್ತೆ. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆ ಆರನೇ ಪ್ರಶ್ನೆ ಈ ಥರನಾಗಿದೆ ಮಕ್ಕಳೇ. ಆರನೇ ಪ್ರಶ್ನೆ ಹೇಳ್ತಾ ಇದ್ದಾರೆ, ಕೆಳಗೆ ಕೊಟ್ಟಿರುವ ಸಂಖ್ಯೆಯಲ್ಲಿ ಕೊಟ್ಟಿರುವ ಸಂಖ್ಯೆಯಷ್ಟು ಬೇಸ್ ಹತ್ತರ ಬೇಸ್ ಹತ್ತರ ಬ್ಲಾಕ್ಗಳನ್ನು ಕಳೆಯಿರಿ ಅಂತ ಹೇಳ್ತಾ ಇದ್ದಾರೆ. ಆಯಿತಾ? ಸೊ ಕಳೆಯೋಣವಾ? ಎಸ್, ಕಳೆಯೋಣ. ಯಾವುದ್ರಲ್ಲಿ ಕಳಿಬೇಕಂತೆ? ಕೊಟ್ಟಿರುವ ಸಂಖ್ಯೆಯಲ್ಲಿ. ಯಾವ ಸಂಖ್ಯೆ? ಹೌದು, ಎಷ್ಟು ಕೊಟ್ಟಿದ್ದಾರೆ? ಐದು ನೂರ ಹತ್ತನ್ನು ಕೊಟ್ಟಿದ್ದಾರೆ. ಐನೂರ ಹತ್ತರಲ್ಲಿ ಕಳಿಬೇಕಂತೆ. ಏನನ್ನು ಕಳಿಬೇಕಂತೆ? ಕೊಟ್ಟಿರುವ ಸಂಖ್ಯೆಯಷ್ಟು ಬೇಸ್ ಹತ್ತರ ಬ್ಲಾಕ್ಗಳನ್ನು ಕಳಿಬೇಕಂತೆ. ಕಳೆಯೋಣವಾ? ಎಸ್, ಕಳೀರಿ. ನೋಡಿ, ಬೇಸ್ ಹತ್ತರ ಬ್ಲಾಕ್ಗಳು. ಇದು ಎಷ್ಟರ ಬ್ಲಾಕ್ ಇದು? ಹೌದು, ನೂರರ ಬ್ಲಾಕ್. ನೋಡಿ, ಹತ್ತರ ಹತ್ತು ಸಾಲುಗಳಿದ್ದಾವೆ. ಹತ್ತತ್ತು ಪುಟ್ ಪುಟ್ ಬಾಕ್ಸ್ನ ಹತ್ತು ಸಾಲಿದ್ದಾವೆ. ಹತ್ತತ್ತಲಿ ನೂರು, ಇದು ನೂರು, ಎರಡನೇ ಬ್ಲಾಕು ನೂರು, ನೂರು ನೂರು, ಹೌದು ಎರಡು ನೂರು. ಇದು ಎಷ್ಟರ ಬ್ಲಾಕು? ಹೌದು, ಎಣಿಸಿ ನೋಡಿ ಮಕ್ಕಳೇ, ಹತ್ತಿದ್ದಾವೆ. ನೂರು ನೂರು ಇನ್ನೂರು, ಇನ್ನೂರು ಹತ್ತು, ಇನ್ನೂರು ಹತ್ತು. ಹೌದು ಮಕ್ಕಳೇ, ಗೊತ್ತಾಗಲಿಲ್ಲ ಅಂದರೆ ಒಂದ್ರ ಕೆಳ ಒಂದು ಬರ್ಕೊಂಡು ಕೂಡಿ. ನೂರರ ಒಂದು ಬ್ಲಾಕ್, ನೂರದು ಎರಡು ಬ್ಲಾಕ್ ಇದೆ. ನೂರು ನೂರು ಇನ್ನೂರು, ಇನ್ನೂರು ಹತ್ತರದೊಂದು, ಇನ್ನೂರ ಹತ್ತು. ಓಕೆ, ಸೊ ಇನ್ನೂರ ಹತ್ತನ್ನು ಕಳಿಬೇಕಂತೆ. ಓಕೆ, ಕಳಿಯೋಣ? ಎಸ್, ಕಳೀರಿ ಮಕ್ಕಳೇ. ಸೊನ್ನೆ ಸೊನ್ನೆ ಹೋದರೆ ಸೊನ್ನೆ, ಒಂದರ ಒಂದು ಹೋದರೆ ಸೊನ್ನೆ, ಐದರ ಎರಡು ಹೋದರೆ ಮೂರು. ಎಷ್ಟು ಬಂತು? ಹೌದು ಮಕ್ಕಳೇ, ಮೂರುನೂರು. ಅದನ್ನು ಈ ಖಾಲಿ ಜಾಗದಲ್ಲಿ ಬರೆದು ಬಿಡಿ. ಓಕೆ, ಸೊ ಮುಂದಿನ ಪ್ರಶ್ನೆ ಈ ಥರನಾಗಿದೆ. ಏಳನೇ ಪ್ರಶ್ನೆ, ವ್ಯವಕಲನ ಮಾಡಿ ಅಂತ ಇದ್ದಾರೆ. ವ್ಯವಕಲನ ಅಂದರೆ ಹೌದು, ಕಳಿಬೇಕು. ಕಳಿಯೋಣವೇ? ಎಸ್. ಯಾವ ಕಡೆಯಿಂದ? ಬಿಡಿ ಸ್ಥಾನದಿಂದ ಆರಂಭಿಸಿ. ಎಂಟರ ನಾಲ್ಕು ಹೋದರೆ ನಾಲ್ಕು, ಹತ್ತರ ಸ್ಥಾನ ಕಳೆಯೋಣ. ಮೂರರಾಗ ಐದು ಹೋದರೆ ಹೋಗಲ್ಲಲ್ಲ. ಹತ್ತು ರೂಪಾಯಿ ಮೂರು ನೋಟಿದೆ, ಐದು ನೋಟ್ ಖರ್ಚು ಮಾಡಬೇಕು, ಆಗೋದಿಲ್ಲ. ಏನು ಮಾಡೋಣ? ಹೌದು, ನೂರರ ಸ್ಥಾನದಿಂದ ಪಕ್ಕದ ಸ್ಥಾನದ ಸಾಲ ಕೇಳಿ ಕೊಡ್ತಾರಾ ಇಲ್ವಾ? ಹೌದು, ದುಡ್ಡಿದೆ, ಕೊಡ್ತಾರೆ. ಎಷ್ಟು? ಒಂದು. ಒಂದು ನಿಮ್ಮನೆ ಬಂದರೆ ಹತ್ತು, ನಿನ್ನ ಹತ್ರ ಎಷ್ಟಿದೆ? ಮೂರು. ಇವ್ರು ಕೊಟ್ಟಿದ್ದು ಹತ್ತು, ನಿನ್ನ ತಕ್ಕ ಮೂರು, ಟೋಟಲ್ ಹದಿಮೂರು. ಹದಿಮೂರಾಗ ಐದು ಹೋದರೆ ಖಂಡಿತ ಮಕ್ಕಳೇ, ಹದಿಮೂರಲ್ಲಿ ಐದು ಹೋದರೆ ಎಷ್ಟು? ಹೌದು, ಎಂಟು. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಐದರ ಮುಂದಕ್ಕೆ ಹದಿಮೂರು ಸಿಗೋವರೆಗೂ ಎಣಿಸಿ. ಐದರ ಮುಂದಕ್ಕೆ ಹದಿಮೂರು ಸಿಗೋವರೆಗೆ, ಐದರ ಮುಂದೆ ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು ಸಿಕ್ತಲ್ಲ? ಎಷ್ಟಾಯಿತು? ಎಂಟು. ಈ ಥರನಾದರೂ ಬರಿಬೋದು ಮಕ್ಕಳೇ. ಓಕೆ, ಹದಿಮೂರ ಐದು ಆದರೆ ಎಂಟು. ನೆಕ್ಸ್ಟ್ ಯಾವ ಸ್ಥಾನ ಕಳಿಬೇಕು? ನೂರು ಸ್ಥಾನ. ಎಷ್ಟಿದೆ ಇಲ್ಲಿ? ಒಂಬತ್ತಾ? ಎಂಟಾ? ಒಂಬತ್ತಿದೆ ಅಲ್ಲಿ. ಹಾಂ, ಒಂಬತ್ತಿತ್ತು, ಆದರೆ ಒಂದನ್ನು ಪಕ್ಕಕ್ಕೆ ಸಾಲ ಕೊಟ್ಟರೆ ಇಲ್ಲಿ ಉಳಿದಿರೋದು ಎಂಟು ಅಷ್ಟೇ. ಎಂಟರಲ್ಲಿ ಆರು ಹೋದರೆ ಎಸ್ ಎಷ್ಟು? ಎರಡು. ನೆಕ್ಸ್ಟ್ ಯಾವ ಸ್ಥಾನ? ಸಾವಿರ ಸ್ಥಾನ. ಎಷ್ಟಿದೆ? ಆರಿದೆ. ಎಷ್ಟು ಖರ್ಚು ಮಾಡಬೇಕು? ಎರಡು. ಆರಲ್ಲಿ ಎರಡು ಹೋದರೆ ಖಂಡಿತವಾಗಿಯೂ ನಾಲ್ಕು. ಎಸ್. ಸೊ ಎಷ್ಟು ಬಂತು ಉತ್ತರ? ಬಿಡಿ, ಹತ್ತು, ನೂರು, ಸಾವಿರ, ನಾಲ್ಕು ಸಾವಿರದ ಎರಡು ನೂರ ಎಂಟತ್ತು, ಎಂಬತ್ತ ನಾಲ್ಕು, ನಾಲ್ಕು ಸಾವಿರದ ಇನ್ನೂರ ಎಂಬತ್ನಾಲ್ಕು ಸರಿ ಉತ್ತರ ಆಗಿರುತ್ತೆ ಮಕ್ಕಳೇ. ಮುಂದಿನ ಒಂದು ಪ್ರಶ್ನೆ ನೋಡಿ, ಈ ಥರ ಇದೆ. ಕೆಳಗಿನ ಚಿತ್ರದಲ್ಲಿ ಹಸುವಿನ ಕಾಲುಗಳನ್ನು ಎಣಿಸಿ ಬರೆಯಿರಿ ಅಂತ ಕೇಳ್ತಾ ಇದ್ದಾರೆ. ಎಣಿಸಿ ಬರೆಯೋಣವಾ? ಎಸ್, ಎಲ್ಲ ಉತ್ತರ ಸರಿ ಇರಬೇಕು. ಅಂದರೆ ಈ ಚಿತ್ರಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿ ಮೂರು ಪ್ರಶ್ನೆ ಕೇಳಿದ್ದಾರೆ, ಮೂರೂ ಪ್ರಶ್ನೆಗಳ ಉತ್ತರ ಸರಿ ಇರಬೇಕಂತೆ. ಆಯಿತಾ? ಹಾಂ, ಸೊ ಮೊದಲನೇ ಪ್ರಶ್ನೆ, ಒಟ್ಟು ಹಸುಗಳ ಸಂಖ್ಯೆ ಎಷ್ಟು ಅಂತ ಇದ್ದಾರೆ. ಒಂದು, ಎರಡು, ಮೂರು, ನಾಲ್ಕು. ಎಷ್ಟು ಹಸುಗಳಿದಾವೆ ಇಲ್ಲಿ? ಹೌದು, ಎಷ್ಟು ಹಸುಗಳು? ಹಾಂ, ನಾಲ್ಕು ಹಸುಗಳಿದ್ದಾವೆ. ಹಾಗಾಗಿ ಮೊದಲನೇ ಡ್ಯಾಶಲ್ಲಿ ನಾಲ್ಕು ಅಂತ ಬರೆದ್ಬಿಡಿ. ಒಂದು ಹಸುವಿನ ಕಾಲುಗಳ ಸಂಖ್ಯೆ. ಸೊ ಒಂದು ಹಸುಗೆ ಕಾಲುಗಳ ಸಂಖ್ಯೆ ಬರಿಬೇಕಂತೆ. ಒಂದು ಹಸುಗೆ ಎಷ್ಟು ಕಾಲಿದೆ ನೋಡಿ, ಒಂದು, ಎರಡು, ಮೂರು, ನಾಲ್ಕು. ಎಷ್ಟು ಕಾಲು? ಹೌದು, ನೀವು ನೋಡಿದ್ರಲ್ಲ, ನಾಲ್ಕು ಕಾಲಿದೆ ಮಕ್ಕಳೇ. ಒಟ್ಟು ಹಸುವಿನ ಕಾಲುಗಳ ಸಂಖ್ಯೆ. ಒಟ್ಟು ಹಸು ಅಂದರೆ ಹೌದು, ಅಲ್ಲಿ ಎಷ್ಟು ಹಸು ಇದಾವೋ ಎಲ್ಲ ಹಸುಗಳ ಕಾಲುಗಳ ಸಂಖ್ಯೆ ಬರಿಬೇಕು. ಮೊದಲನೇ ಹಸುಗೆ ನಾಲ್ಕು ಕಾಲು, ಎರಡನೇ ಹಸುಗೆ ನಾಲ್ಕು ಕಾಲು, ಮೂರನೇ ಹಸುಗೆ ನಾಲ್ಕು ಕಾಲು, ನಾಲ್ಕನೇ ಹಸುಗೆ ನಾಲ್ಕು ಕಾಲು. ಸೊ ಒಟ್ಟು ಕಾಲು ಬೇಕಾದ್ರೆ ಇಷ್ಟನ್ನು ಖಂಡಿತ ಕೂಡಬೇಕು. ನಾಲ್ಕು ನಾಲ್ಕು ಎಂಟು, ಎಂಟು ನಾಲ್ಕು ಹನ್ನೆರಡು, ಹನ್ನೆರಡು ನಾಲ್ಕು ಹದಿನಾರು. ಹೌದು ಮಕ್ಕಳೇ, ಎಷ್ಟು? ಹದಿನಾರು ಕಾಲುಗಳಿದ್ದಾವೆ ನಾಲ್ಕು ಹಸುಗಳಿಗೆ.
ಮಕ್ಕಳೇ, ಇದನ್ನು ಕೂಡಲೇಬೇಕಾ? ಬೇರೆ ಹೆಂಗೂ ಅದರ ಬೆಲೆ ಕಂಡುಹಿಡಿಯೋಕ್ಕಾಗಲ್ವಾ? ಕಂಡುಹಿಡಿಬೋದಲ್ಲ. ಹೇಗೆ? ಹೌದು ನೋಡಿ, ಒಂದೇ ಸಂಖ್ಯೆ ಪದೇ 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 ಕೂಡ್ತಾ ಇದ್ದೀವಿ. ಒಂದೇ ಸಂಖ್ಯೆಯ ಪದೇ ಪದೇ ಕೂಡುವುದರ ಸುಲಭ ರೂಪ ಖಂಡಿತವಾಗಿ ಗುಣಾಕಾರ. ಯಾವುದನ್ನು ಗುಣಿಸ್ಬೇಕು? ಎಸ್, ಯಾವುದನ್ನು ಪದೇ ಪದೇ ಕೂಡ್ತಾ ಇದೆಯೋ ಅದನ್ನು ಗುಣಿಸಿ. ನಾಲ್ಕಲ್ಲ ಎಂಟು. ಎಷ್ಟರಿಂದ ಗುಣಿಸ್ಬೇಕು? ಎಷ್ಟು ಸಾರಿ ಕೂಡ್ತಿರೋ ಅಷ್ಟರಿಂದ ಗುಣಿಸಿ. ಎಷ್ಟು ಸಾರಿ ಕೂಡ್ತಾ ಇದ್ದೀರಿ? ಒಂದು, ಎರಡು, ಮೂರು, ನಾಲ್ಕು. ನಾಲ್ಕು ಸಾರಿ ಕೂಡ್ತಾ ಇದೆಯಾ? ನಾಲ್ಕರಿಂದ ಗುಣಿಸು. ನಾಲ್ಕು ನಾಲ್ಕಲೇ ಹದಿನಾರು. ನೋಡಿ, ಅದೇ ಬೆಲೆ ಬರ್ತಾ ಇದೆ. ಹೌದಲ್ವಾ ಮಕ್ಕಳೇ? ಎಸ್. ಸೊ ನೀವು ಕೂಡಾದರೂ ಕಂಡುಹಿಡೀರಿ, ಗುಣಿಸಾದರೂ ಕಂಡುಹಿಡೀರಿ, ಒಟ್ಟು ಸರಿ ಉತ್ತರ ಹೇಳಿ ಅಷ್ಟೇ. ನಾಲ್ಕು ಹಸುಗಳಿಗಿರೋ ಒಟ್ಟು ಕಾಲುಗಳೆಷ್ಟು? ಹದಿನಾರು ಕಾಲುಗಳು. ಓಕೆ, ಸೊ ಮುಂದಿನ ಪ್ರಶ್ನೆಗೆ ಉತ್ತರ ಬರೆಯುವಂತಹ ಪ್ರಯತ್ನವನ್ನು ಮಾಡೋಣ. ಏನು ಮಾಡಬೇಕಂತೆ? ಒಂಬತ್ತನೇ ಪ್ರಶ್ನೆ ಗುಣಾಕಾರ ಮಾಡಿ ಅಂತ ಇದ್ದಾರೆ. ಅಂದರೆ ಅವೆರಡನ್ನು ಗುಣಿಸ್ಬೇಕಂತೆ. ಗುಣಿಸೋಣವೇ? ಎಸ್, ಕೆಳಗೆ ಜಾಗ ಇದೆ, ಅಲ್ಲೇ ಗುಣಿಸ್ಬಿಡಿ ಮಕ್ಕಳೇ. ಎಷ್ಟರಿಂದ? ನಾಲ್ಕರಿಂದ. ನಾಲ್ಕೊಂದ್ಲಿ ನಾಲ್ಕು, ನಾಲ್ಕು ಮೂರಲಿ ಹನ್ನೆರಡು. ಎಷ್ಟು ಬಂತು? ನೂರ ಇಪ್ಪತ್ನಾಲ್ಕು ಬರ್ತಾ ಇದೆ. ಎಸ್, ಸೊ ಮುಂದಿನ ಪ್ರಶ್ನೆ ಈ ಥರ ಇದೆ. ಹತ್ತನೇ ಪ್ರಶ್ನೆ, ಎರಡು ನೂರ ಹದಿನಾಲ್ಕು ಇಂಟು ಹನ್ನೆರಡು ಅಂತ ಇದೆ. ಸೊ ಎರಡನ್ನೂ ಗುಣಿಸ್ಬೇಕಂತೆ. ಗುಣಿಸೋಣ. ಎಷ್ಟರಿಂದ ಗುಣಿಸ್ತೀರಿ? ಎಸ್, ಒಂದೊಂದೇ ಅಂಕಿಯಿಂದ ಗುಣಿಸಿ. ಎರಡರಿಂದ. ಎರಡು ನಾಲ್ಕಲಿ ಎಂಟು, ಎರಡು ಒಂದ್ಲಿ ಎರಡು, ಎರಡು ಎರಡಲಿ ನಾಲ್ಕು. ಈಗ ಎಸ್, ಒಂದರಿಂದ ಹತ್ತರ ಸ್ಥಾನದಾಗಿರೋ ಒಂದು, ಒಂದು ನಾಲ್ಕಲಿ ನಾಲ್ಕು. ಎಲ್ಲಿ ಬರಿಬೇಕು? ಹೌದು, ಒಂದು ಹತ್ತರ ಸ್ಥಾನದಾಗಿದೆ. ಬರೋ ಉತ್ತರ ಹತ್ತರ ಸ್ಥಾನಕ್ಕೆ ಬರೀರಿ. ಒಂದು ನಾಲ್ಕಲಿ ನಾಲ್ಕು, ಒಂದೊಂದ್ಲಿ ಒಂದು, ಒಂದೆರಡಲಿ ಎರಡು. ಈಗ ಇದಿಷ್ಟನ್ನು ಕೂಡಿ ಮಕ್ಕಳೇ. ಎಂಟು, ನಾಲ್ಕು ಎರಡು ಆರು, ನಾಲ್ಕು ಒಂದು ಐದು, ಎರಡು. ಎಷ್ಟು ಬಂತು? ಬಿಡಿ ಹತ್ತು ನೂರು ಸಾವಿರ, ಎರಡು ಸಾವಿರದ ಐದು ನೂರ ಅರವತ್ತ ಎಂಟು ಗುಣಲಬ್ಧವಾಗಿ ಬರುತ್ತೆ ಮಕ್ಕಳೇ. ಎಸ್, ಸೊ ಮುಂದಿನ ಪ್ರಶ್ನೆ ಈ ಥರ ಇದೆ ಮಕ್ಕಳೇ. ಹನ್ನೊಂದನೇ ಪ್ರಶ್ನೆ, ಕೆಳಗಿರುವ ಇಪ್ಪತ್ತು ಗೋಲಿಗಳನ್ನು ನಾಲ್ಕು ಮಕ್ಕಳಿಗೆ ಸಮನಾಗಿ ಹಂಚಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಬಣ್ಣ ಬಣ್ಣದ ಬಣ್ಣ ಬಣ್ಣದ ಗೋಲಿಗಳಿದ್ದಾವೆ. ಎಷ್ಟು ಗೋಲಿದ್ದಾವೆ? ಹೌದು, ಒಟ್ಟು ಇಪ್ಪತ್ತು ಗೋಲಿಗಳಿದ್ದಾವೆ. ಎಣಿಸಿ ನೋಡಿದ್ರಾ? ಎಸ್, ಇಲ್ಲಿ ಒಟ್ಟು ಇಪ್ಪತ್ತು ಗೋಲಿ ಇದ್ದಾವೆ. ಅವನೇನು ಮಾಡ್ಬೇಕಂತೆ? ನಾಲ್ಕು ಮಕ್ಕಳಿಗೆ ಸಮನಾಗಿ ಹಂಚ್ಬೇಕಂತೆ. ಹಾಗಾಗಿ ನಾಲ್ಕು ಬಾಕ್ಸ್ ಹಾಕಿದ್ದಾರೆ. ಒಂದೊಂದು ಬಾಕ್ಸ್ ಆಗಿರೋದು ಒಂದೊಂದು ಮಗುಗೆ ಹೋಗುತ್ತೆ. ಹಂಚನ? ನಾನಿಲ್ಲಿ ಒಂದೊಂದು ಗೋಲಿಗೆ ಒಂದೊಂದು ಸೊನ್ನೆ ಹಾಕ್ತಾನೆ. ಸೊನ್ನೆ ಬದಲು ಒಂದೊಂದು ಚುಕ್ಕಿ ಇಡ್ತಾನೆ ಮಕ್ಕಳು. ಒಂದೊಂದು ಚುಕ್ಕಿನ ಒಂದೊಂದು ಗೋಲಿ ಅಂತ ಅಂದ್ಕೊಳ್ಳಿ, ಆಯಿತಾ? ಒಂದು ಗೋಲಿ, ಎರಡು ಗೋಲಿ, ಮೂರು ಗೋಲಿ, ನಾಲ್ಕು ಗೋಲಿ. ಈಗ ಮತ್ತೆ ಮೊದಲನೇವರಿಗೆ ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು. ಸೊ ಇಪ್ಪತ್ತು ಗೋಲಿಗಳನ್ನ ಹಂಚಿದೆ ಅಲ್ವಾ? ನೋಡಿ, ಒಂದೊಂದು ಚೌಕವನ್ನು ಒಂದೊಂದು ಮಗು ಅಂತ ಅನ್ಕೋಬೇಕು, ಒಂದೊಂದು ಮಗು ಅಂತ ಅನ್ಕೊಳ್ಳಿ. ಸೊ ಆ ಇಪ್ಪತ್ತು ಗೋಲಿನೂ ನಾಲ್ಕು ಜನಕ್ಕೂ ಒಂದು ಕಡೆಯಿಂದ ಒಂದೊಂದೇ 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 ಹಂಚ್ತಾ ಬನ್ನಿ. ಈಗ ನೋಡಿ ಒಂದೊಂದು ಮಗುಗೆ ಎಷ್ಟೆಷ್ಟು ಗೋಲಿಗಳು ಸಿಕ್ಕಿದಾವೆ, ಎಷ್ಟೆಷ್ಟು? ಹೌದು, ಎಷ್ಟೆಷ್ಟು ಸಿಕ್ಕಿದಾವೆ ಒಂದೊಂದು ಮಗುಗೆ?
ಐದೈದು ಗೋಲಿಗಳು ಒಂದೊಂದು ಮಗುಗೆ ಸಿಗ್ತಾ ಹೋಗಿದ್ದಾವೆ. ಅದನ್ನು ಇಲ್ಲಿಗೆ ಬರೀರಿ ಮಕ್ಕಳೇ. ಸೊ ಇದನ್ನು ಈ ಥರ ಬರ್ದೇ ಬರೀಬೇಕಾ, ಹಾಗೆ ಬರೆಯೋಕ್ಕೆ ಬರಲ್ವಾ? ಬರಿಬೋದಲ್ಲ. ನಾಲ್ಕು ಮಕ್ಕಳಿಗೆ ಸಮನಾಗಿ ಹಂಚಿದರೆ ಪ್ರತಿ ಮಗುವಿಗೆ ಸಿಗುವ ಗೋಲಿಗಳ ಸಂಖ್ಯೆ, ಪ್ರತಿ ಮಗು ಅಂದರೆ ಒಬ್ಬೊಬ್ಬರಿಗೆ ಸಿಗುವ ಗೋಲಿ ಹೇಗೆ ಕಂಡುಹಿಡಿತಾರೆ? ಎಸ್, ಭಾಗಾಕಾರ. ಆ ಇಪ್ಪತ್ತು ಗೋಲಿಗಳನ್ನ ಆ ಇಪ್ಪತ್ತು ಗೋಲಿಗಳನ್ನ ನಾವು ನಾಲ್ಕರಿಂದ ಭಾಗಿಸಿದ್ರೆ ನಾಲ್ಕೈದಲಿ ಇಪ್ಪತ್ತು, ಶೇಷ ಸೊನ್ನೆ. ಸೊ ಒಂದೊಂದು ಮಗುಗೆ ಎಷ್ಟೆಷ್ಟು ಸಿಗುತ್ತಂತೆ? ಹೌದು ಮಕ್ಕಳೇ, ಐದೈದು ಗೋಲಿ ಸಿಗುತ್ತೆ. ಓಕೆ, ಸೊ ಮುಂದಿನ ಪ್ರಶ್ನೆನ ನೋಡೋಣ. ಮುಂದಿನ ಪ್ರಶ್ನೆ ಹನ್ನೆರಡನೇ ಪ್ರಶ್ನೆ, ಭಾಗಾಕಾರ ಮಾಡಿ ಅಂತ ಇದ್ದಾರೆ. ಭಾಗಿಸೋಣವೇ? ಹಾಂ, ಎಷ್ಟರಿಂದ? ನಾಲ್ಕರಿಂದ ಎಂಟುನೂರ ಎಂಬತ್ತ ನಾಲ್ಕನ್ನು ಭಾಗಿಸ್ಬೇಕಂತೆ. ಭಾಗಿಸಿ. ನಾಲ್ಕರಿಂದ ಎಂಟು ಎಷ್ಟಾವರ್ತಿ? ಎಸ್, ನಾಲ್ಕೆರಡಲಿ ಎಂಟು, ಶೇಷ ಸೊನ್ನೆ. ಈ ಎಂಟನ್ನ ಬಾಕ್ಸ್ ಆಯಿತು. ಈಗ ಹತ್ತರ ಸ್ಥಾನದಾಗಿರೋ ಎಂಟನ್ನ ಇಳಿಸ್ಕೊತಾ ಇದ್ದೀನಿ, ಆಯಿತಾ? ಹತ್ತರ ಸ್ಥಾನದಾಗಿರೋ ಎಂಟನ್ನ ಇಳಿಸ್ಕೊಳ್ತಾ ಒಂದು ನಿಮಿಷ. ಹಾಂ, ಹತ್ತರ ಸ್ಥಾನದಾಗಿರೋ ಎಂಟನ್ನು ಇಳಿಸ್ಕೊಂಡೆ. ಸೊನ್ನೆ ಪಕ್ಕ ಎಂಟು ಬಂದರೆ ಎಂಟು, ನಾಲ್ಕರ ಎಷ್ಟು ಗುಂಪು? ಎರಡು ಗುಂಪು, ನಾಲ್ಕೆರಡಲಿ ಎಂಟು, ಶೇಷ ಸೊನ್ನೆ. ಈ ಎಂಟನ್ನು ಬಾಕ್ಸ್ ಆಯಿತು. ಈಗ ಬಿಡಿ ಸ್ಥಾನದಾಗಿರೋ ನಾಲ್ಕನ್ನ ಇಳಿಸ್ಕೊಳ್ಳಿ. ಸೊನ್ನೆ ಪಕ್ಕ ನಾಲ್ಕು ಬಂದರೆ ನಾಲ್ಕು, ಎಷ್ಟಾವರ್ತಿ? ನಾಲ್ಕೊಂದ್ಲಿ ನಾಲ್ಕು, ಶೇಷ ಸೊನ್ನೆ. ಸೊ ಎಷ್ಟು ಬಂತು ಮಕ್ಕಳ ಭಾಗಲಬ್ಧ? ಹೌದು, ಎರಡು ನೂರ ಇಪ್ಪತ್ತ ಒಂದು ಭಾಗಲಬ್ಧವಾಗಿ ಬರುತ್ತೆ ಮಕ್ಕಳೇ. ಈಗ ಮುಂದಿನ ಪ್ರಶ್ನೆ ನೋಡಿ ಮಕ್ಕಳೇ, ಹದಿಮೂರನೇ ಪ್ರಶ್ನೆ ಹೇಳ್ತಾ ಇದ್ದಾರೆ, ಭಾಗಾಕಾರ ಮಾಡಿ ಅಂತ ಇದ್ದಾರೆ. ಭಾಗಿಸೋಣವಾ? ಏಳರಿಂದ ಎಂಟುನೂರ ನಲವತ್ತ ಏಳನ್ನು ಭಾಗಿಸ್ಬೇಕಂತೆ. ಭಾಗಿಸಿ ಮಕ್ಕಳೇ. ಏಳರಿಂದ ಮೊದಲು ಹೌದು ಗರಿಷ್ಠ ಸ್ಥಾನದಿಂದ ಶುರು ಮಾಡ್ತೀವಿ. ನೂರು ಸ್ಥಾನ ಎಂಟು, ಎಷ್ಟು ಗುಂಪಾಗುತ್ತೆ? ಒಂದು ಗುಂಪು ಮಾಡೋಕ್ಕೆ ಏಳು ಇರಬೇಕು, ಇದೆ. ಎರಡು ಗುಂಪು ಮಾಡೋಕ್ಕೆ ಹದಿನಾಲ್ಕು ಇರಬೇಕು, ಇದೆಯಾ? ಇಲ್ಲ, ಒಂದೇ ಗುಂಪು. ಏಳೊಂದ್ಲಿ ಏಳು, ಶೇಷ ಎಂಟರ ಏಳು ಅಂದರೆ ಒಂದು. ಈಗ ನಾಲ್ಕನ್ನು ಕೆಳಗೆ ಇಳಿಸ್ಕೊಳ್ಳಿ, ಎಷ್ಟಾಯಿತು? ಹದಿನಾಲ್ಕು. ಎಷ್ಟಾವರ್ತಿ? ಎರಡರ ಆವರ್ತಿ. ಏಳೆರಡಲಿ ಹದಿನಾಲ್ಕು, ಶೇಷ ಸೊನ್ನೆ. ಈಗ ಬಿಡಿ ಸ್ಥಾನದಾಗಿರೋ ಏಳನ್ನ ಕೆಳಗೆ ಇಳಿಸ್ಕೊಳ್ಳಿ. ಸೊನ್ನೆ ಪಕ್ಕ ಏಳು ಬಂದರೆ ಏಳು, ಎಷ್ಟರ ಆವರ್ತಿ? ಏಳೊಂದ್ಲಿ ಏಳು, ಶೇಷ ಸೊನ್ನೆ. ಎಷ್ಟು ಬಂತು ಮಕ್ಕಳೇ ಭಾಗಲಬ್ಧ? ಹೌದು, ಒಂದು ನೂರ ಇಪ್ಪತ್ತೊಂದು ಭಾಗಲಬ್ಧವಾಗಿ ಬರ್ತಾ ಇದೆ. ಸೊ ಈಗ ಮುಂದಿನ ಪ್ರಶ್ನೆ ಹದಿನಾಲ್ಕನೇ ಪ್ರಶ್ನೆ ಈ ಥರನಾಗಿದೆ ಮಕ್ಕಳೇ. ಕೆಳಗಿನ ಚಿತ್ರ ಗಮನಿಸಿ. ನೋಡೋ, ಇಲ್ಲೊಂದು ಚಿಕ್ಕ ಚಿತ್ರ ಕೊಟ್ಟಿದ್ದಾರೆ, ಈ ಚಿತ್ರ ಗಮನಿಸಿ. ಬಣ್ಣ ಹಾಕಿರುವ ಭಿನ್ನರಾಶಿ ಸಂಖ್ಯೆಯನ್ನು ಬರೆಯಿರಿ. ಬಣ್ಣ ಹಾಕಿರೋ ಭಾಗವನ್ನು ಭಿನ್ನರಾಶಿಯನ್ನು ಬರೀಬೇಕಂತೆ. ಭಿನ್ನರಾಶಿಯನ್ನು ಅಲ್ಲೊಂದು ಭಿನ್ನಾಂಶ ರೇಖೆ ಇರುತ್ತೆ. ಛೇದಕ್ಕೆ ಏನು ಬರೀಬೇಕು? ಆ ಇಡೀ ಪೂರ್ಣ ವಸ್ತುವಿನಲ್ಲಿ ಮಾಡಿರೋ ಒಟ್ಟು ಸಮಭಾಗಗಳನ್ನ ಛೇದಕ್ಕೆ ಬರೀಬೇಕು. ಎಷ್ಟು ಸಮಭಾಗ ಮಾಡಿದ್ದಾರೆ ಎಣ್ಸೋಣವೇ?
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಎಷ್ಟು ಸಮಭಾಗ? ಎಂಟು ಸಮಭಾಗ. ಛೇದಕ್ಕೆ ಬರೀರಿ, ಅಂಶಕ್ಕೆ ಹೌದು, ಆಯ್ಕೆ ಮಾಡಿದ ಭಾಗ, ಬಣ್ಣ ಹಚ್ಚಿದ ಭಾಗವನ್ನು ಅಂಶಕ್ಕೆ ಬರೀರಿ. ಎಸ್, ಎಷ್ಟು ಭಾಗ ಬಣ್ಣ ಹಚ್ಚಿದ್ದಾರೆ? ಒಂದೇ ಭಾಗ. ಅದನ್ನ ಅಂಶಕ್ಕೆ ಬರೆದ್ರೆ ಎಂಟನೇ ಒಂದು. ಎಲ್ಲಿದೆ ಮಕ್ಕಳೇ ಅದು? ಹಾಂ, ಎಸ್, ಸಿನಲ್ಲಿದೆ. ಸಿಗೆ ಈ ರೀತಿ ನೀವು ರೈಟ್ ಗುರುತನ್ನು ಹಾಕಬೇಕು. ಎಸ್, ಮುಂದಿನ ಪ್ರಶ್ನೆ ಹದಿನೈದನೇ ಪ್ರಶ್ನೆ ಈ ಥರ ಇದೆ. ಈ ಚಿತ್ರದಲ್ಲಿರುವ ಆಯತಗಳ ಸಂಖ್ಯೆ ಗುರುತಿಸಿ ಅಂತ ಕೇಳ್ತಾ ಇದ್ದಾರೆ. ಆಯತ ನಿಮಗೆ ಗೊತ್ತಲ್ಲ, ಈ ರೀತಿ ನಾಲ್ಕು ಬಾಹು ಇರುತ್ತೆ, ಅದರಲ್ಲಿ ಪರಸ್ಪರ ಎದುರು ಬದುರಾಗಿರೋ ಬಾಹುಗಳು ಮಾತ್ರ ಸಮ ಇದ್ದರೆ ಅದಕ್ಕೆ ಆಯತ ಅಂತ ಹೇಳ್ತಾರೆ. ನೋಡಿ ಎಷ್ಟು ಆಯತಗಳಿದೆ, ಎಲ್ಲಿದೆ ಇದು ವೃತ್ತ, ಇದು ಕಣ್ಣುಗಳು ವೃತ್ತಾಕಾರದಲ್ಲಿದೆ, ಮೂಗು ತ್ರಿಭುಜಾಕಾರದಲ್ಲಿದೆ. ಎಸ್, ಬಾಯಿ ನೋಡಿ ಮಕ್ಕಳೇ ಆಯತಾಕಾರದಲ್ಲಿದೆ. ಎಷ್ಟು ಆಯತ ಇದೆ? ಒಂದು. ಇಲ್ಲೊಂದಿದೆಯಲ್ಲ, ಇದು ಆಯತವೇ? ಅಲ್ಲಲ್ಲ, ಇದು ಚೌಕ. ಎಲ್ ಇದರಲ್ಲೂ ನಾಲ್ಕು ಬಾಹು ಇದೆ, ಆದರೆ ಎಲ್ಲ ಬಾಹು ಇದರಲ್ಲಿ ಸಮವಾಗಿದೆ ಮಕ್ಕಳೇ. ಎಲ್ಲ ಬಾಹು ಸಮವಾಗಿದೆ, ಚೌಕ ಇದು, ವರ್ಗ ಇದು, ಆಯಿತಾ? ಅದು ಆಯತ ಅಲ್ಲ. ಆಯತ ಯಾವುದು? ಹೌದು, ಇಲ್ಲಿ ಬಾಯಿಯ ಜಾಗದಲ್ಲಿ ಹಾಕಿದ್ರೆ ಅದೊಂದೇ ಆಯತ ಇರೋದು. ಸೊ ಈ ಚಿತ್ರದಲ್ಲಿರೋ ಆಯತಗಳ ಸಂಖ್ಯೆ ಒಂದು. ಎಲ್ಲಿದೆ? ಎಸ್, ಆಪ್ಷನ್ ನಂಬರ್ ಬಿನಲ್ಲಿದೆ. ಸೊ ಬಿಗೆ ನೀವು ರೈಟ್ ಮಾರ್ಕನ್ನು ಹಾಕಿ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಚಿತ್ರ ನೋಡಿ ಪೆನ್ಸಿಲ್ನ ಉದ್ದ ತಿಳಿಸಿ ಅಂತ ಹೇಳ್ತಾ ಇದ್ದಾರೆ. ಆಯಿತಾ? ಈ ಕೆಳಗಿನ ಚಿತ್ರ ನೋಡಿ ಪೆನ್ಸಿಲ್ನ ಉದ್ದವನ್ನು ನೀವು ತಿಳಿಸ್ಬೇಕಂತೆ. ತಿಳಿಸುವಂಥ ಪ್ರಯತ್ನ ಮಾಡೋಣವಾ? ಎಸ್, ಓಕೆ. ನೋಡಿ ಇಲ್ಲಿ ಒಂದು ಅಳತೆ ಪಟ್ಟಿ ಸ್ಕೇಲ್ ಇಟ್ಟಿದ್ದಾರೆ ನಿಮಗೆ, ಆಯಿತಾ? ಯಾಕೆಂದರೆ ಪೆನ್ಸಿಲ್ನ ಉದ್ದ ಅಳೆಯೋಕ್ಕೆ ಸ್ಕೇಲ್ ಬೇಕು. ಸ್ಕೇಲ್ ಇದೆ. ಒಂದು ಪೆನ್ಸಿಲ್ನ ಕರೆಕ್ಟಾಗಿ ಸೊನ್ನೆಯಿಂದ ಜೋಡಿಸಿದ್ದಾರೆ, ಇಲ್ಲಿವರೆಗೂ ಬಂದಿದೆ ಮಕ್ಕಳೇ, ಇಲ್ಲಿವರೆಗೂ ಇದೆ. ಇದೆಷ್ಟಿದು? ಇಲ್ಲಿಂದ ಇಲ್ಲಿ ಒಂದು ಸೆಂಟಿಮೀಟರ್, ಎರಡು ಸೆಂಟಿಮೀಟರ್, ಮೂರು, ನಾಲ್ಕು, ಐದು, ಆರು, ಏಳು ಸೆಂಟಿಮೀಟ್ರ್. ಎಂಟು ಸೆಂಟಿಮೀಟ್ರ್ ಇದೆಯಾ? ಇಲ್ಲ, ಎಂಟು ಸೆಂಟಿಮೀಟ್ರ್ ಇಲ್ಲ ಮಕ್ಕಳೇ. ನೋಡೋಣ. ಎಸ್, ಎಂಟು ಸೆಂಟಿಮೀಟ್ರ್ ಅಂತೂ ಇಲ್ಲ, ಏಳು ಸೆಂಟಿಮೀಟ್ರು. ಮಧ್ಯದಾಗಿರೋದು ಮಿಲಿಮೀಟ್ರ್ಗಳು. ಒಂದು, ಎರಡು, ಮೂರು, ನಾಲ್ಕು, ಇಲ್ಲಿಗೆ ಐದು, ಐದು ಪಕ್ಕ ಆರು, ಏಳು. ಎಸ್, ಎಷ್ಟು ಎಕ್ಸಾಕ್ಟಾಗಿ ಏಳು ಸೆಂಟಿಮೀಟ್ರು. ಇಲ್ಲಿಗೆ ಏಳು ಮಿಲಿಮೀಟ್ರ್ಗಳು, ಏಳು ಸೆಂಟಿಮೀಟ್ರು ಏಳು ಮಿಲಿಮೀಟ್ರ್ಗಳಷ್ಟು ಉದ್ದ ಆ ಪೆನ್ಸಿಲ್ ಇದೆ. ಎಸ್, ಸೊ ಏಳು ಸೆಂಟಿಮೀಟ್ರ್ ಇಲ್ಲಿ ಬರೆದು ಬಿಡಿ, ಏಳು ಸೆಂಟಿಮೀಟರ್ ಏಳು ಮಿಲಿಮೀಟರ್. ಇದನ್ನು ದಶಮಾಂಶಗಳಲ್ಲಿ ಬರೀಬೋದು ಮಕ್ಕಳೇ. ಬರೆದ್ರೆ ಏಳು ಪಾಯಿಂಟ್ ಏಳು ಸೆಂಟಿಮೀಟರ್ ಅಂತ ಆಗುತ್ತೆ. ಓಕೆ, ಏಳು ಪಾಯಿಂಟ್ ಏಳು ಸೆಂಟಿಮೀಟರ್ನಷ್ಟು ಉದ್ದ, ಏಳು ಸೆಂಟಿಮೀಟ್ರು ಏಳು ಮಿಲಿಮೀಟರ್ನಷ್ಟು ಉದ್ದ ಇದೆ. ದಶಮಾಂಶಗಳಲ್ಲಿ ಬರೆದ್ರೆ ಏಳು ಪಾಯಿಂಟ್ ಏಳು ಸೆಂಟಿಮೀಟ್ರ್ ಆಗುತ್ತೆ ಮಕ್ಕಳೇ. ಓಕೆ, ಸೊ ಮುಂದಿನ ಪ್ರಶ್ನೆ ಈ ಥರ ಇದೆ. ಹದಿನೇಳನೇ ಪ್ರಶ್ನೆ, ಏಪ್ರಿಲ್ ತಿಂಗಳಿನಲ್ಲಿ ಒಟ್ಟು ಎಷ್ಟು ದಿನಗಳಿರುತ್ತೆ ಅಂತ ಕೇಳ್ತಾ ಇದ್ದಾರೆ. ಎಷ್ಟು ದಿನ ಮಕ್ಕಳೇ ಗೊತ್ತಾ? ಹೇ, ನಿಮಗೆ ಎಲ್ಲ ತಿಂಗಳುಗಳಲ್ಲೂ ದಿನಗಳ ಸಂಖ್ಯೆ ಸಮವಾಗಿರುತ್ತಾ ಮಕ್ಕಳೇ? ಇಲ್ಲ.
ಹೇಗೆ ನೆನ್ಪಿಟ್ಕೊಳೋದು ಯಾವ್ಯಾವ ತಿಂಗಳಲ್ಲಿ ಎಷ್ಟೆಷ್ಟು ದಿನ ಇರುತ್ತೆ ಅಂತ? ಮಕ್ಕಳೇ, ನಿಮಗೆ ನೆನಪಿರಬೇಕು. ಹಿಂದೆ ನಿಮಗೆ ಹೇಗೆ ಕೊಟ್ಟಿರ್ತಾರೆ, ಹೀಗೆ ಮುಷ್ಟಿ ಇಟ್ಕೊಳೋದು, ದಿಬ್ಬ ತಗ್ಗು ದಿಬ್ಬ ತಗ್ಗು ದಿಬ್ಬ ತಗ್ಗು. ಇಲ್ಲಿ ತಿಂಗಳುಗಳ ಹೆಸರು ಹೇಳ್ತಾ ಹೋಗೋದು. ತಿಂಗಳಿನ ಹೆಸರು ದಿಬ್ಬದಲ್ಲಿ ಬಂದರೆ ಮೂವತ್ತೊಂದು ದಿನ, ತಗ್ಗಲ್ಲಿ ಬಂದರೆ ಮೂವತ್ತು ದಿನ ಇರುತ್ತೆ. ಓಕೆ, ನಮಗೆ ಏಪ್ರಿಲ್ ತಿಂಗಳು ಕೇಳ್ತಿದಾರಲ್ಲ, January, February, March, April. April ಎಲ್ಲಿ ಬರ್ತಾ ಇದೆ? ತಗ್ಗಲ್ಲಿ ಬರ್ತಾ ಇದೆ. ತಗ್ಗಲ್ಲಿ ಬಂದರೆ ಎಷ್ಟು ದಿನ? ಖಂಡಿತವಾಗಿಯೂ ಮೂವತ್ತು ದಿನ. ನೆನ್ಪಿಟ್ಕೊಳ್ಳಿ, ದಿಬ್ಬ ತಗ್ಗು ದಿಬ್ಬ ತಗ್ಗು. ದಿಬ್ಬದಲ್ಲಿ ತಿಂಗಳ ಹೆಸರು ಬಂದರೆ ಮೂವತ್ತೊಂದು ದಿನ, ತಗ್ಗಲ್ಲಿ ಬಂದರೆ ಮೂವತ್ತು ದಿನ. ಓಕೆ, ಆದರೆ ನೋಡಿ ಹೀಗಿದೆ, ಹೀಗೆ ದಿಬ್ಬ ತಗ್ಗು ಈ ಥರ ಬರುತ್ತೆ. ಇಲ್ಲಿಗೆ ಜನವರಿ, ಇಲ್ಲಿಗೆ ಫೆಬ್ರವರಿ, ದಿಬ್ಬಕ್ಕೆ ಮಾರ್ಚು, ತಗ್ಗಿಗೆ ಏಪ್ರಿಲ್. ಏಪ್ರಿಲ್ ತಗ್ಗಲ್ಲಿ ಬರ್ತಾ ಇದೆ. ಎಷ್ಟು ದಿನ? ಹೌದು, ಮೂವತ್ತು ದಿನಗಳಿರ್ತತೆ. ಓಕೆ, ಫೆಬ್ರವರಿ ತಗ್ಗಲ್ಲಿ ಬರುತ್ತೆ, ಮೂವತ್ತು ದಿನ ಇರುತ್ತಾ? ಇಲ್ಲ ಮಕ್ಕಳೇ, ಇಪ್ಪತ್ತೆಂಟು ದಿನ ಇರುತ್ತೆ. ಅಧಿಕ ವರ್ಷ ಆದರೆ ಇಪ್ಪತ್ತೊಂಬತ್ತು ದಿನ ಇರುತ್ತೆ ಮಕ್ಕಳೇ. ಓಕೆ, ಸೊ ಈ ಪ್ರಶ್ನೆಯಲ್ಲಿ ಏಪ್ರಿಲ್ ತಿಂಗಳಲ್ಲಿ ಕೇಳ್ತಾ ಇದ್ದಾರೆ. ಏಪ್ರಿಲ್ ತಗ್ಗಲ್ಲಿ ಬರೋದ್ರಿಂದ ಮೂವತ್ತು ದಿನಗಳಿರುತ್ತೆ ಮಕ್ಕಳೇ. ಓಕೆ, ಸೊ ಮುಂದಿನ ಪ್ರಶ್ನೆ ಈ ಥರ ಇದೆ. ಈ ಕೆಳಗಿನ ಗಡಿಯಾರದಲ್ಲಿ ಸೂಚಿತ ಸಮಯ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಒಂದು ಗಡಿಯಾರ ಕೊಟ್ಟಿದ್ದಾರೆ, ಆ ಗಡಿಯಾರದ ಮುಳ್ಳುಗಳು ಎಷ್ಟು ಸಮಯನ ಸೂಚಿಸ್ತಾ ಇದೆ ನೋಡೋಣವಾ? ಎಸ್, ಸೊ ಎಷ್ಟು ಥರ ಮುಳ್ಳಿರುತ್ತೆ? ಎರಡು ಥರ ಮುಳ್ಳಿದ್ದಾವೆ, ಒಂದು ಚಿಕ್ಕದು ಒಂದು ದೊಡ್ಡದು. ಈ ಚಿಕ್ಕ ಮುಳ್ಳು ಏನನ್ನ ಸೂಚಿಸುತ್ತೆ? ಗಂಟೆ. ಎಲ್ಲಿದೆ? ಒಂಬತ್ತು. ಒಂಬತ್ತು ಗಂಟೆ ಆಗಿದೆಯಾ ಇಲ್ಲ? ಎಸ್, ಖಂಡಿತ ಆಗಿದೆ. ಯಾಕೆಂದರೆ ನಿಮಿಷ ಮುಳ್ಳು ಹನ್ನೆರಡು ಬಿಟ್ಟು ಮುಂದೆ ಹೋಗಿರೋದ್ರಿಂದ ಒಂಬತ್ತು ಗಂಟೆ ಆಗಿದೆ ಅಂತ ಒಪ್ಕೋಬೋದು. ಹೌದು, ಒಂಬತ್ತು ಗಂಟೆ ಆಗಿದೆ, ಬರೆದು ಬಿಡಿ ಒಂಬತ್ತು ಗಂಟೆ. ಈಗ ನಿಮಿಷಗಳು ಹೇಳಬೇಕು. ನಿಮಿಷ ಮುಳ್ಳು ದೊಡ್ಡ ಮುಳ್ಳು, ಉದ್ದ ಮುಳ್ಳು ಎಲ್ಲಿದೆ? ಒಂದರ ಹತ್ರ ಇದೆ. ಅಂದರೆ ಎಷ್ಟು ನಿಮಿಷ ಮಕ್ಕಳೇ? ಅದು ಯಾವ ನಂಬರ್ ಹತ್ರ ಇದೆಯೋ ಆ ನಂಬರ್ ಐದರಿಂದ ಗುಣಿಸ್ಬೇಕು. ಎರಡರ ಹತ್ರ ಇದ್ದರೆ ಐದೆರಡು ಹತ್ತು, ಹತ್ತು ನಿಮಿಷ. ಐದರ ಹತ್ರ ಇದ್ದರೆ ಐದೈದು ಇಪ್ಪತ್ತೈದು, ಇಪ್ಪತ್ತೈದು ನಿಮಿಷ. ಎಂಟರ ಹತ್ರ ಇದ್ದರೆ ಎಂಟೈದು ನಲವತ್ತು, ನಲವತ್ತು ನಿಮಿಷ. ಹನ್ನೊಂದರ ಹತ್ರ ಇದ್ದರೆ ಹನ್ನೊಂದೈದು ಐವತ್ತೈದು, ಐವತ್ತೈದು ನಿಮಿಷ. ಈ ಥರ ಹೇಳ್ತೀವಿ. ಇಲ್ಲಿ ನಿಮಿಷ ಮುಳ್ಳು ಒಂದರ ಹತ್ರ ಇದೆ, ಐದರಿಂದ ಗುಣಿಸಿ ಐದೊಂದ್ಲಿ ಹೌದು ಐದು, ಐದೊಂದು ಐದು. ಸೊ ಈ ಗಡಿಯಾರದಲ್ಲಿ ಸಮಯ ಎಷ್ಟಾಗಿದೆ? ಒಂಬತ್ತು ಗಂಟೆ ಐದು ನಿಮಿಷ ಆಗಿದೆ ಮಕ್ಕಳೇ. ಸೊ ಮುಂದಿನ ಪ್ರಶ್ನೆ ಈ ಥರ ಇದೆ ಮಕ್ಕಳೇ. ನಿಮ್ಮ ಊರಿನಿಂದ ಬೆಂಗಳೂರು ನಗರಕ್ಕೆ ಇರುವ ದೂರವನ್ನು ಅಳೆಯುವ ಸೂಕ್ತ ಏಕಮಾನಕ್ಕೆ ರೈಟ್ ಗುರುತು ಹಾಕಿ ಅಂತ ಇದ್ದಾರೆ. ನಿಮ್ಮೂರಿಂದ ಬೆಂಗಳೂರಿಗಿರೋ ದೂರ ಮಕ್ಕಳೇ ನೆನಪಿರಲಿ, ಪುಟ್ಟ ಪುಟ್ಟ ದೂರಗಳಾದರೆ, ಉದ್ದ ಆದರೆ ಆಯಿತಾ ಮಿಲಿಮೀಟ್ರ್ಗಳಲ್ಲಿ ಹೇಳ್ತೀವಿ. ಒಂದೊಂದು ರೇಖೆಯ ಉದ್ದ ಹೇಳೋದಾದರೆ ಸೆಂಟಿಮೀಟ್ರ್ಗಳಲ್ಲಿ ಹೇಳ್ತೀವಿ. ಬಟ್ಟೆ ಉದ್ದ ಅಳೆಯೋದಾದರೆ ಮೀಟ್ರ್ಗಳಲ್ಲಿ ಹೇಳ್ತೀವಿ. ಉದ್ದ ಇನ್ನೂ ಜಾಸ್ತಿ ಆಯಿತು, ದೂರ ಆಯಿತು. ಈಗ ಉದಾಹರಣೆಗೆ ಎರಡು ಊರುಗಳ ನಡುವೆ ಇರೋ ದೂರ ಅಂತ ಅಂದ್ಕೊಳ್ಳಿ, ಅಲ್ಲಿ ದೂರ ಜಾಸ್ತಿ ಇದ್ದಾಗ ಅಲ್ಲಿ ಕಿಲೋಮೀಟ್ರ್ಗಳಲ್ಲಿ ಹೇಳ್ತೇವೆ. ಈಗ ಇಲ್ಲಿ ಕೇಳ್ತಾರೆ ಅದೇ, ನಿಮ್ಮೂರಿಂದ ಬೆಂಗಳೂರಿಗಿರೋ ದೂರ ಮಿಲಿಮೀಟ್ರ, ಸೆಂಟಿಮೀಟ್ರ, ಕಿಲೋಮೀಟ್ರ, ಮೀಟ್ರಾ?
ಎಸ್, ಯಾವುದು? ಕಿಲೋಮೀಟರ್ಗಳಲ್ಲಿ ಹೇಳ್ತವೆ. ಸೊ ಆಪ್ಷನ್ ನಂಬರ್ ಸಿ. ಹೀಗೆ ಬಹು ಆಯ್ಕೆ ಪ್ರಶ್ನೆಗಳಿದ್ದಾಗ ಸರಿಯಾದ ಉತ್ತರಕ್ಕೆ ನಾಲ್ಕು ನಾಲ್ಕು ಉತ್ತರ ಕೊಟ್ಟಿರ್ತಾರೆ, ಅದರ ಯಾವ ಉತ್ತರ ಸರಿ ಅದಕ್ಕೆ ರೈಟ್ ಮಾರ್ಕ್ ನೀವು ಹಾಕಬೇಕು. ನೆನಪಿರಲಿ, ನಿಮ್ಮೂರಿಂದ ಬೆಂಗಳೂರು ತುಂಬ ದೂರ ಅಲ್ಲ? ಎಸ್, ಹಾಗಾಗಿ ಎರಡು ಊರುಗಳ ನಡುವಿನ ದೂರನ ಕಿಲೋಮೀಟರ್ಗಳಲ್ಲಿ ಹೇಳ್ತವೆ. ಸೊ ಕಿಲೋಮೀಟ್ರ್ ಟಿಕ್ ಮಾಡಿ. ಸೊ ಈ ವರ್ಷನ್ನ ಎ ವರ್ಷನ್ನ ಕೊನೆಯ ಪ್ರಶ್ನೆ, ಈ ಪ್ರಶ್ನೆ ಪತ್ರಿಕೆಯ ಎ ವರ್ಷನ್ನ ಕೊನೆಯ ಪ್ರಶ್ನೆಗೆ ಉತ್ತರಿಸುವಂತಹ ಪ್ರಯತ್ನವನ್ನು ನಾವೀಗ ಮಾಡೋಣ ಮಕ್ಕಳೇ. ಸೊ ಅಲ್ಲಿ ಕೇಳ್ತಾ ಇದ್ದರೆ, ಈ ಚಿತ್ರವಿನ್ಯಾಸ ಗಮನಿಸಿ. ಇಲ್ಲಿ ಏನೋ ಬಾಣದ ಗುರ್ತಿದೆ, ಆರೋ ಮಾರ್ಕ್, ಅದನ್ನು ಗಮನಿಸಿ ಮುಂದಿನ ಚಿತ್ರ ಆಯ್ಕೆ ಮಾಡಿ ಟಿಕ್ ಹಾಕಿ ಅಂತ ಇದ್ದಾರೆ. ನೋಡಿ, ಮೇ ಮೊದಲನೇ ಚಿತ್ರ ಬಾಣದ ಗುರುತು ಮೇಲ್ಮುಖ ಇದೆ, ಎರಡನೇ ಚಿತ್ರ ಕೆಳಮುಖ, ಮೂರನೇದು ಮೇಲ್ಮುಖಕ್ಕೆ ಬಾಣ ತಿರುಗಿದೆ, ನಾಲ್ಕನೇದು ಬಾಣದ ಗುರುತು ಕೆಳಗಿದೆ. ಫಸ್ಟ್ನೇದು ಮೇಲೆ, ಎರಡನೇದು ಕೆಳಗೆ, ಮೂರನೇದು ಮೇಲೆ, ನಾಲ್ಕನೇದು ಕೆಳಗೆ. ಹಾಗಾದರೆ ಐದನೇದು ಹೌದು ಮೇಲಕ್ಕೆ ತಿರುಗಿರುತ್ತೆ. ಎಲ್ಲಿದೆ ಅದು ಆಪ್ಷನ್ನು ನೋಡಿ, ಎಲ್ಲಿದೆ? ಎನಾ, ಬಿನಾ, ಸಿನಾ, ಡಿನಾ? ಎಸ್, ನೀವು ಹೇಳ್ತಾರ ಸರಿ, C is the right answer. Okay, ನೋಡಿ, ಮೊದಲನೇದು ಮೇಲ್ಗಡೆ ತಿರುಗಿತ್ತು, ಎರಡನೇದು ಕೆಳಗೆ, ಮೂರನೇದು ಮತ್ತೆ ಮೇಲೆ, ನಾಲ್ಕನೇದು ಕೆಳಗೆ, ಹಾಗಾದರೆ ಐದನೇದು ಮೇಲ್ ಬರುತ್ತೆ. ಓಕೆನಾ? ಎಸ್, ಈ ಥರನಾಗಿ ಉತ್ತರಿಸ್ತಾ ಹೋಗಿ ಮಕ್ಕಳೇ. ಪ್ರಶ್ನೆಗಳು ತುಂಬ ಸರಳ ಇರ್ತವೆ, ಬಟ್ ಯೋಚನೆ ಮಾಡಿ ಉತ್ತರ ಹೇಳಿ. ಆಗ ನೀವು ಖಂಡಿತವಾಗಿ ತುಂಬ ಚೆನ್ನಾಗಿ ಎಲ್ಲ ಪ್ರಶ್ನೆಗಳಿಗೂ ತಪ್ಪಿಲ್ಲದೆ ಉತ್ತರ ಹೇಳೋಕ್ಕೆ ಸಾಧ್ಯ ಆಗುತ್ತೆ. ಸೊ ಹೀಗೆ ಪರೀಕ್ಷೆಯಲ್ಲಿ ಪ್ರಶ್ನೆಗಳನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಉತ್ತರ ಹೇಳಿ ಒಳ್ಳೆಯ ಅಂಕಗಳನ್ನ ಪಡೀರಿ ಅಂತ ಈ ಸಂದರ್ಭದಲ್ಲಿ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಅಂತ್ಯಗೊಳಿಸ್ತಾ ಇದ್ದೇನೆ.